ಡಿಸ್ಕ್ ಸರ್ಜರಿ ಆಗಿ ಎಷ್ಟು ವರ್ಷದಿಂದ ನಾವು ಕುತ್ತಿಗೆ ನೋವಿತ್ತು?
ಹೌದು ಹೌದು ಸರ್, ಹೌದು ಸರ್. ಹ್ಞೂ, ಟೂ ಇಯರ್ಸ್.
ಟೂ ಇಯರ್ಸಿಂದ.
ಹಾಂ ಸರ್.
ಸರ್ಜರಿ ಆದಮೇಲೆ ನೋವು ಕಡಿಮೆ ಆಯಿತಾ?
ಒಂದು ಟೂ ಮಂತ್ಸ್ ಕಡಿಮೆ ಆಯ್ತು ಸರ್ ಅಷ್ಟೇ.
ಓಕೆ, ಮತ್ತೆ ಇವಾಗ ಮತ್ತೆ ಬರ್ತಾ ಇದೆ.
ಮತ್ತೆ ಸ್ಟಾರ್ಟ್ ಆಯ್ತು ಸರ್.
ಇಲ್ಲಿ ಬಂದ ಎಷ್ಟು ಕಡಿಮೆ ಆಗಿದೆ?
ತರ್ಟಿ ಪರ್ಸೆಂಟ್ ಕಡಿಮೆ ಆಯ್ತು ಸರ್.
ತರ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ.
ಹಾಂ ಸರ್.
ಮತ್ತೆ ಇನ್ನೊಂದು ಸರಿ ಪೇಯ್ನ್ ಬಂದಿದೆ ಅಂತ ಹೋದಾಗ ಏನು ಹೇಳುತ್ತೆ ಹೇಳಿದ್ರು?
ಅವರ ಸರ್ ಅಲ್ಲಿ ಹಾಸ್ಪಿಟ್ಲಲ್ಲ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು ಸರ್ ಅಷ್ಟೇ.
ಎಕ್ಸಸೈಸ್ ಮಾಡಿ, ನೆಕ್ ಎಕ್ಸಸೈಸ್ ಮಾಡಿ, ಫಿಸಿಯೋಥೆರಪಿ ಏನೋ ಮಾಡ್ತೀರಾ?
ಹಾಂ, Cervical exercise, isometric exercise.
ಹಾಂ, ಇಲ್ಲಿ ಕೊಟ್ಟು ಬಂದಮೇಲೆ ಒಂದು ತರ್ಟಿ ಪರ್ಸೆಂಟ್ ಬೆಟರ್ ಆಗಿದೆ.
Okay, thirty percent ಕಡಿಮೆ.
ಡಯಟ್ ಮಾಡಿ.
ಹಾಂ ಸರ್.
ಆ್ಯಕ್ಚುಲಿ ಮತ್ತೆ ಅದು ಹಂಗೆ ಇನ್ನೂ ಸರ್ಜರಿ, ಪೋಸ್ಟ್ ಸರ್ಜರಿ ಅಲ್ವಾ ಇದು?
ಹೌದು ಸರ್, ಇನ್ನೂ ಸರ್ ಉಳ್ಕೊಂಡಿದೆ ಸರ್ ಅದು ಡಿಸ್ಕು.
ಅದು ಅದು ಹೋಗುತ್ತೆ. ಅದು ಕಂಪ್ಲೀಟ್ ತೆಗಿಯೋಕೆ ಹೋದರೆ ಅವ್ರಿಗೂ ಕೂಡ ಕಷ್ಟ, ಯಾಕಂದರೆ ಅದು ಸ್ಪೈನ್ ಅಲ್ಲ sir, very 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 ಪ್ಯಾರಾಪ್ಲೀಸ್ ಆಗೋ ಲೆವೆಲ್ಗೆ ಪ್ರಾಬ್ಲಮ್ ಆಗುತ್ತೆ ಅದು.
ಹೌದು ಸರ್, Damage ಆದರೆ ಕಷ್ಟ ಸರ್. ಹೌದು ಸರ್.
ಓಕೆನಾ? So will focus sir. ಸ್ವಲ್ಪ ನೀಟಾಗಿ ಇವತ್ತು ಮೆಡಿಕೇಷನ್ಸ್ ಎಲ್ಲ ಕೊಡ್ತೀನಿ, ಡ್ರಿಪ್ಪೆಲ್ಲ ಹಾಕ್ತೀನಿ.
ಹಾಂ ಸರ್.
ತಲೆ ಬಗ್ಸಿ, ಸ್ಟ್ರೆಚ್ ಆಗುತ್ತಲ್ಲ?
ಹ್ಞೂ ಹ್ಞೂ ಇಲ್ಲ ಸರ್, ಅಲ್ಲಿ ಎಲ್ಲಿಲ್ಲ ಸರ್, ನನಗೆ ಇಲ್ಲಿಂದ ಪಿನ್ ಪಾಯಿಂಟ್ ಔಟ್ ಸರ್.
ನೋವಿದೆಯಾ ಇಲ್ಲಿ? ಇದೊಂದೇ ಜಾಗನಾ?
ಹ್ಞೂ
ಈ ಈ ಜಾಗನಾ? ಹಾಂ, ಓಕೆ ಓಕೆ ಓಕೆ. ಮತ್ತು ಎರಡು ಕೈಗೆ ಬರುತ್ತಾ, ಒಂದು ಕೈಗೆ ಬರುತ್ತಾ?
ಅಲ್ಲ ಸರ್, ಇದೊಂದೇ ಈ ಕೈಗೂ ಎಲ್ಲಿ ಸರ್, ಈ ಕೈಗೂ ಮಾತ್ರ ಸ್ವಲ್ಪ ಬರುತ್ತೆ sir.
Okay. Alpha one five seven right side. ಮತ್ತು ಅದು ಪಾಯಿಂಟ್ ಹಾಕ್ಬೇಕಾ?
ಯಾಕಂದ್ರೆ ಮಾರ್ಕೆಟಿಂಗ್ ಫೀಲ್ಡ್ ಸರ್ ನಮ್ಮದು, ವೆಹಿಕಲ್ ಓಡಾಡಲೇಬೇಕಲ್ಲ ಸರ್.
ಏನು ಮಾಡ್ತೀರಾ?
ಮಾರ್ಕೆಟಿಂಗ್ ಸರ್ ಹಾಸ್ಪಿಟ್ಲಲ್ಲಿ.
ಮೈ ಸರ್, ಬೈಕಲ್ಲಿ ಓಡಾಡೋದಲ್ಲ ಸರ್ ಸಮಸ್ಯೆ, ಡಯಟ್ ಮಾಡದೇ ಇರೋದು ಸಮಸ್ಯೆ, ಟೀ ಕಾಫಿ ಕುಡಿಯೋ ಸಮಸ್ಯೆ. ಬ್ಲಡ್ ರಿಪೋರ್ಟಲ್ಲಿ ತೋರಿಸ್ತೀನಿ, ಏನಾದ್ರು ಸಮಸ್ಯೆ ಇದ್ದೇ ಇರುತ್ತೆ. ಹಾಂ, ಅದು ಸಮಸ್ಯೆ, ಅದು ಸರಿ ಮಾಡ್ಕೊಂಡ್ರೆ ನೀವು ಸರಿ ಆಗ್ತವೆ.
ಹ್ಞೂ
ನೋಡಿ ಇಲ್ಲಿ ಸರ್ ಇದೆ
ಹೌದು ಸರ್, ನೋಡಿದ್ವಿ.
ಅರವತ್ತಾರು ಅಂದರೆ ಅದು ಹೆವಿ.
ಹೌದು ಸರ್.
ಅದು ಐಡಿಯಲ್ಲಿ ಬಂದು ನಾಲ್ಕು ಇಲ್ಲ ಹತ್ತರೊಳಗೆ ಇರಬೇಕು.
ಹೌದು ಸರ್.
ಆರು ಪಟ್ಟು ಜಾಸ್ತಿ ಆಯಿತು. ಈ ಡಿಜನ್ರೇಷನ್ ಆಗಿ ಸ್ಟಾರ್ಟ್ ಆಗುತ್ತೆ. ಫ್ರೂಟ್ಸ್ ಒಂದೆಲ್ಲ ಸ್ಟಾಪ್ ಮಾಡ್ಕೊಳ್ಳಿ.
ಎಲ್ಲ ಫ್ರೂಟ್ಸ್ ತಿನ್ನಲ್ಲ ಸರ್.
ಮಾಡಿಫೈಡ್ ಹಾಕಿ ಇವತ್ತು ನೋಡಿ, ಐರನ್ ಕೊಲೆಸ್ಟ್ರಾಲ್ ಮುನ್ನೂರ ಇಪ್ಪತ್ತೈದು, ಟ್ರೈಗ್ಲಿಸರೈಡ್ಸು ಟಿ ಅಲ್ಲ T G L H D L ratio ನೋಡಿರಿ ನೈನ್ ಪಾಯಿಂಟ್ ನೈನ್ ಇದೆ.
ಇಲ್ಲ ಸರ್, ಅದು ಊಟಕ್ಕೆ ಅದು ಊಟ ನೋಡಿ ಸರ್, ಊಟ sir. ಹಾಂ ಸರ್. ಹಾಂ sir.
Less than one point five ಇರಬೇಕು.
ಹಾಂ ಸರ್.
ಮತ್ತು ಇಲ್ಲಿ ಸಿ ಪೆಪ್ಟೈಡ್ ಜಾಸ್ತಿ ಇದೆ ಸರ್, ಅದರಲ್ಲೇ ಗೊತ್ತಾಗ್ಬಿಡಿ. ಇನ್ಸುಲಿನು ಇದಿದೆಯಲ್ವಾ?